ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news, ನಾನು ಶ್ರೀನಿಧಿ.
ಕೃಷಿ ಇಲಾಖೆ ಇಳಕಲ್ ವತಿಯಿಂದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ವಿಶೇಷ ಗ್ರಾಮ ಸಭೆಯ ಅಭಿಯಾನವನ್ನ ಇಳಕಲ್ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ರಾಘವೇಂದ್ರ ಕೊಂಡಗೂರಿ ರೈತರಿಗೆ ಮಾಹಿತಿ ನೀಡಿದರು. 2019ರ ಮುಂಚೆಯೇ ಪಹಣಿ ಹೊಂದಿರುವ ಪ್ರತಿಯೊಬ್ಬ ಜಮೀನಿನ ಮಾಲೀಕರು ಯೋಜನೆಗೆ ಒಳಪಡಿಸುವುದು ಈ ಅಭಿಯಾನದ ಮುಖ್ಯ ಉದ್ದೇಶವಾಗಿದೆ. ಹೀಗಾಗಿ ರೈತರು ಪಿಎಂ ಕಿಸಾನ್ ಯೋಜನೆಯ ಲಾಭ ಪಡೆಯಬೇಕೆಂದರೆ ಇಂದೇ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ತಮ್ಮ ದಾಖಲಾತಿಗಳನ್ನು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭ ಪಡೆಯಿರಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನರೇಗಾ ತಾಂತ್ರಿಕ ಸಹಾಯಕ ಮಂಜುನಾಥ್ ಬಿರಾದರ್ ಪಾಟೀಲ್, ಸಂಜೀವಿನಿ ಸಿಬ್ಬಂದಿಗಳಾದ ಮಂಜುನಾಥ್ ಪಾಟೀಲ್ ಹಾಗೂ ಬಸವರಾಜ್ ವಾಲಿಕಾರ್, ಗ್ರಾಮದ ರೈತ ಬಾಂಧವರು ಉಪಸ್ಥಿತರಿದ್ದರು. ವರದಿ ಶರಣಗೌಡ ಕಂದಕೂರ್, KK2 news.
ನಾನು ಇವತ್ತು ನಿಮ್ಮೂರಲ್ಲಿ ಇವತ್ತಿನ ಹಿರೇಕೊಡಲಿಯಲ್ಲಿ ಬಂದಿದ್ದೀವಲ್ಲ, ಈ ಒಂದು ನಮ್ಮ ಭಾರತ ಸರ್ಕಾರದ ಒಂದು ಮುಖ್ಯ ಯೋಜನೆ ಆಗಿರ್ತಕ್ಕಂಥ ರೈತರಿಗಾಗಿ ಒಂದು ಫೈನಾನ್ಸಿಯಲಿ ಹೆಲ್ಪ್ ಮಾಡಕ್ಕಂತ ಹೇಳಿ ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆ ನಿಧಿ ಯೋಜನೆಯನ್ನ ಮಾಡಿದ್ದಾರೆ. ಅದರಂತೆ ಈಗಾಗಲೇ ತಮ್ಮಲ್ಲಿ ಹಲವಾರು ರೈತರ ಒಂದು ಯೋಜನೆಯನ್ನ ವರ್ಷದಲ್ಲಿ 3 ಕಂತು ರೂಪಾಯಿ 2000 ಒಟ್ಟು 6,000 ರೂಪಾಯಿಯನ್ನ ತಾವೆಲ್ಲ ಪಡ್ಕೊಳ್ತಾ ಇದ್ದೀರಿ. ಆದಾಗ್ಯೂ ಕೂಡ 1/1/2019ರ ಮುಂಚೆ ತಾವು ತಮ್ಮ ಹೆಸರಲ್ಲೇ ಪಾಣಿ ಇದ್ದು, ತಾವು ಅರ್ಹರಿದ್ದು, ಆದ್ರೆ ಇದುವರೆಗೂ ತಮಗ ಮಾಹಿತಿ ಕೊರತೆ ಇರ್ಬೋದು ಅಥವಾ ಯೋಜನೆ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರ್ಬೋದು ಅಂತ ರೈತರು ತಮ್ಗೇನು ಈ ಒಂದು ಯೋಜನೆಯಿಂದ ತಾವು ಹೊರಗಿದಿರಲ್ಲ ಅಂತ ರೈತರು ದಯವಿಟ್ಟು 1/1/2019ರ ಮುಂಚೆ ತಮ್ಮ ಹೆಸರಲ್ಲೇ ಇರ್ತಕ್ಕಂಥ ಪಾಣಿನ, ತಮ್ಮ ಆಧಾರ್ ಕಾರ್ಡನ್ನ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಅನ್ನ ಹಾಗೂ SC ST ರೈತರಾಗಿತ್ತಂತಂದ್ರೆ ತಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಅನ್ನ, ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ತಾವು ಬಂತಂದ್ರ ಅದನ್ನ ನಾವು ಕೂಡ್ಸ ತಂತ್ರಾಂಶದಲ್ಲಿ ನಾವು ನೋಂದಣಿ ಮಾಡಿಸಿ ತಮಗೆ ಈ ಒಂದು ಯೋಜನೆಯಲ್ಲಿ ಒಂದು ಅರ್ಹ ಫಲಾನುಭವಿ ಮಾಡಿ ಆ ಒಂದು ಯೋಜನೆಯನ್ನ ತಮಗೆ ಸದ್ಬಳಕೆ ಈ ಸದುಪಯೋಗ ಆ ರೀತಿಯಲ್ಲಿ ನಾವು ತಮಗೆ ಸಹಾಯ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಈ ಒಂದು ಯೋಜನೆಯನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ನಾನು ಎಲ್ಲರಲ್ಲಿ ಮನವಿಪೂರ್ವಕವಾಗಿ ಕೃಷಿ ಇಲಾಖೆ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.